ಶಿವಪ್ಪ ತಾತ, ಆ ಅಪ್ಪನು ನಮ್ಮನ್ನೆಲ್ಲ ಮನೆಯಿಂದ ಆತ ಆಬಿತ ಬಿ ಆಬಿತ ಮನೆಗ. ಹ್ಮ್.
ಹೋಗ್ರಮ್ಮ, ಒಳಗೆ ಹೋಗ್ರಿ. ನೋಡಿ, ಆ ಶಂಕರ್ನು, ಸ್ನೇಹ, ಚೈತನ್ಯ, ರಾಮು ಎಲ್ಲ ಅವ್ರು. ಹೋಗ್ರಿ, ಒಳಗೆ ಹೋಗ್ರಿ ನೀವು.
ಅಣ್ಣಯ್ಯ, ಬನ್ನಿ ಬನ್ನಿ.
ಸ್ವಾಮಿ, ಅಲ್ಲ, ದೊಡ್ಡವನ್ನ ಬಿಡ್ಸ್ಕೊಂಬರಕ್ ಹೋಗ್ತೀರಾ, ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ಯಾ ಆರಾಮ್ಗ? ಯಾಕ? ಯಾಕೆ ಸ್ವಾಮಿ, ನಾನೇನು ತಪ್ಪು ಮಾತಾಡಿದ್ನಾ? ಅವ್ನು ಹೋಗಿ ಬಿಡ್ಸ್ಕೊಂಬರ್ಬೇಕು ತಾನೆ ನೀನು? ಹಾ, ಪಾಪ ಮಗು ಏನಂತ ತಿನ್ನೋ ಏನು ಇಲ್ಲ. ಹಾ, ಹೊಟ್ಟೆಸ್ಕೊಂಡಿತ್ತಾನೆ. ಹೋಗಿ ಹೋಗಿ ಬಿರಿನ್ ಬಿಡ್ಸ್ಕೊಂಬೋಗು. ಸಾವಿತ್ರಿ, ಬಿರಿನ ಅಡುಗೆ ಮಾಡಮ್ಮ. ಹೋಗ್ ಸ್ವಾಮಿ, ಹೋಗ್ ಹೋಗ್. ಬಿರಿನಾ ಹಂಗೋಗಿ ಬಿಡ್ಸ್ಕೊಂಡ್ ಬಿಡೋಗು.
ಯಪ್ಪ, ಆಟಕ್ಕೆ ಆಗ್ಬಿಟ್ಟೆ ಯಪ್ಪ ನನ್ನ. ಓಡು ಓಡು ನೀವು ಅಂತ ಹೇಳ್ಬಿಟ್ಟು ಆಟಕ್ಕೆ ಆಗ್ಬಿಟ್ಟು. ನಾನು ಎಲ್ಲಿಲ್ಲಲ್ಲಪ್ಪ. ನಗು ಬಣ್ಣ ಎತ್ತು ಬೇತಾಳೆ ಮಾಕತ್ತನ ನೋದ, ನಮ್ಮ ಮಾವನ ಮನೆ ತೊತ್ತಂಗೆ ತೊತ್ತಿ ತಿಂಗೆಲ್ಲ ಮಾರಿದ್ನು ಅಂತ. ನಾನೇನೋ ಮಲ್ಲಿಲ್ಲಪ್ಪ. ಅತ್ತು ತಾವಡ ಕೊಡು ಅಂತ ಹೇಳ್ತಾವನೆ. ನನ್ನ ಹತ್ರ ದುಡ್ಡಿಲ್ಲ. ನಗು ಬನ್ನಲ್ಲ ಈತೆ ತೊತ್ತಿನ ಹತ್ತು ತಾವಡ.
ರಘುವೆ, 10,000 ಅಲ್ಲೇ.
ಇನ್ನೇ ತತ್ತಿತ್ತಾನ?
10 ಲಕ್ಷ, 10 ಲಕ್ಷ.
ಹತ್ತು ನತ್ತ. ಹ್ಮ್ ಹ್ಮ್ ನಗು ಕೊಡ್ತಾನೆ ಬಿರು ಹತ್ತು ನತ್ತ.
ಎಲ್ಲಿಂದ ತಂದ್ಕೊಡ್ತಾನೆ ಅಷ್ಟು ದುಡ್ಡು? ಎಲ್ಲಿಂದ ತಂದ್ಕೊಡ್ತಾನೆ ರಘು 10 ಲಕ್ಷ ರೂಪಾಯಿ? ಹಾ, ಎಲ್ಲಿಂದ ಬರ್ತದೆ?
ಅದೇ ಮನೆಯಾಗ ಇಕ್ಕವನೆ. ಹ್ಞೂ, ಇಕ್ಕವನೆ. ಎರಡು ಎರಡು ಕತ್ತು ಇಕ್ಕವನೆ.
ಇಕ್ಕಿದ್ರೆ 5,000 ರೂಪಾಯಿ ಎರಡು ಇಕ್ಕಿತ್ತಾನೆ. 10,000 ರೂಪಾಯಿ, 10 ಲಕ್ಷ ಅಂಥವು ಎಷ್ಟು ಹಾಕ್ಬೇಕು? ಎಷ್ಟು ಹಾಕ್ಬೇಕು?
ನಮ್ಮ ಅಪ್ಪನ್ ಕೊತ್ತಾನೆ ಬಿಡು. ಅಪ್ಪ ತೊತ್ತಿರ ತಾತು ಆಮೇಲೆ ಅಂದ್ರೆ ನಂಗೆ ಜಾತಿ ಇತ್ತ. ಹ್ಞೂ, ದೊಡ್ಡದು ಮನೆ ತಾತು ತೊತ್ತರ.
ಸರಸ್ವತಿ, ಯಾರಕ್ಕೆ ಮೋಸ ಮಾಡಿದ್ರು ನಾನು ನಿಂಗೆ ಮೋಸ ಮಾಡಲ್ಲಮ್ಮ. ನನ್ನ ಮಗು ಅಮಾಯಕಲು, ನನ್ನ ಮಗು ಚೆನ್ನಾಗಿರ್ಲಿ ಅಂತ ಎಷ್ಟೆಲ್ಲ ಮಾಡಿದ್ನಿ. ಇವತ್ತು ನೀರ್ನಾಗ ಹೋಮ ಮಾಡ್ದಂಗೆ ಮಾಡ್ಬಿಟ್ರಮ್ಮ ನಿಮ್ಮ ಅಮ್ಮನೋ ನಿಮ್ಮ ಅಣ್ಣೋ. ನನ್ನ ಹತ್ರ 1 ರೂಪಾಯಿ ಇಲ್ಲಮ್ಮ. ಮನೆ ಕಿತ್ತಿದ್ದೆಲ್ಲ ಬಾಸ್ಕೊಂಡೋಗಿ ಅಲ್ಲಿ ಸುರಿದವನೆ. ನಿನ್ನ ಮನೆ ಪತ್ರನೂ ಇಕ್ಬಿಟ್ಟು ಬಂದವನೆ. ನನಗೆ ಕೊಯ್ದ್ರು ನನ್ನ ಹತ್ರ 1 ರೂಪಾಯಿ ಇಲ್ಲಮ್ಮ. ನನಗೇನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ. ನಾನು ನಿನ್ನ ಮನೆ ಬಿಡಿಸ್ಕೊಡೋಕ್ಕೂ ನಂಗೆ ಶಕ್ತಿ ಇಲ್ಲ, ನಿಮ್ಮ ಅಣ್ಣನ ಬಿಡಿಸ್ಕೊಂಬರೋಕ್ಕೂ ನಂಗೆ ಶಕ್ತಿ ಇಲ್ಲ. ಅಲ್ಲಿ ನಿಂತವಳಲ್ಲ ನಿಮ್ಮ ಅಮ್ಮನ, ನಿಮ್ಮ ಅಮ್ಮನ ಕೇಳಮ್ಮ, ಕೇಳು, ನಿಮ್ಮ ಅಮ್ಮನ ಬಿಡಿಸ್ಕೊಡ್ತಾಳೆ ಮನೆ. ನನ್ನ ಹತ್ರ ದಂಡಿಯಾಗಿದ್ದಾಗ ನಾನು ಆರ್ಭಟ ಮಾಡೋಣ. ಇವಾಗ ನನ್ನ ಹತ್ರ ದುಡ್ಡು ಇಲ್ಲಮ್ಮ. 10 ಲಕ್ಷ ರೂಪಾಯಿ ಅಂದರೆ ಏನು ಸುಮ್ಮನೆನೇನಮ್ಮ? ಹಾಂ, 20 ಲಕ್ಷ ರೂಪಾಯಿ ನಾನು ಉಂಗಿ ನೀರು ಕುಡ್ದವನೆ. ಏನು ಮಾಡೋದು ನಾನು ಹೇಳು, ಏನು ಮಾಡೋದು? ಅಲ್ಲ, ಕಾಗದ ಪತ್ರ ಎತ್ಕೊಂಡೋಗಿ ಇಕ್ಕೊಂಡು ಏನೋ ಅಷ್ಟು ಮಾತ್ರ ತಿಳಿದ? ನನ್ನ ಮನೆ ಪತ್ರ ಎತ್ಕೊಂಡೋಗಿ ಇಕ್ಕಿದ್ರು ಏನೋ ರಾಜಾರೋಷವಾಗಿ ಎಲ್ಲೋ ಮರದ ಕೆಳಗೋ ಗಿಡ ಕೆಳಗೋ ಇಕ್ತಾ ಇದ್ನಿ. ತಗೊಂಡೋಗ್ಬಿಟ್ಟು ಹೆಣ್ಣು ಮಗು ಮನೆ ಪತ್ರ ಇಕ್ಕವನೆ ಅಂತಂದರೆ ಏನು ಮಾಡೋದವನ್ನ? ಏನು ಮಾಡೋದು ಹೇಳು? ನನಗೇನು ದಿಕ್ಕೇ ತೋರಿಸ್ತಾ ಇಲ್ಲಮ್ಮ. ನಿಮ್ಮಿಷ್ಟ, ನಿಮ್ಮ ಅಮ್ಮನಿಷ್ಟ, ಏನನ ಮಾಡ್ಕೊಳ್ರಿ.
ಅಲ್ಲ ಸಮಯ, ಹಂಗನ್ಬಿಟ್ರೆ ಹೆಂಗ್ ಸಮಯ? ಅವನು ಕರ್ಕೊಂಬಂದ ಸರಸ್ವತಿಕ ಮನೆ ಬಿಡ್ಸ್ಕೊಟ್ಬಿಡ್ ಸಮಯ. ಇದು ಲಾಸ್ಟ್, ಇನ್ನೊಂದ್ಸರಿ ಆ ತಪ್ಪೆಲ್ಲ ಮಾಡಲ್ಲ ಅವನು.
ಲಾಸ್ಟೋ ಫಸ್ಟೋ ನನಗಂತೂ ತಿಳಿದು, ನನ್ನ 10 ಲಕ್ಷ ರೂಪಾಯಿ ಸರಸ್ವತಿ ಮನೆ ಬಿಡಿಸ್ಕೊಡೋ ಜವಾಬ್ದಾರಿ ನಿಮ್ಮದು. ಅದೇನು ಮಾಡ್ತೀರೋ ಏನೋ ನಂಗಂತೂ ತಿಳಿದು. ನನ್ನ ಮಗು ಚೆನ್ನಾಗಿರ್ಬೇಕು. ನಾನು ಹೆಂಗೆ ತಿಕ್ಕಿದ್ನ ನನ್ನ ಮಗುನ ಸುಖವಾಗಿ ಹಂಗೆ ಇಕ್ಬೇಕು ನೀವು. ನಾನಂತೂ ಬಿಡಿಸ್ಕೊಂಬರಕ್ಕೆ ಹೋಗೋನಲ್ಲ, ನನ್ನ ಹತ್ರ ದುಡ್ಡಿಲ್ಲೂ ಇಲ್ಲ.
ಅದೇ ನಾನು 30,000 ಕೊಡ್ತೀನಲ್ಲ, ಅದನ್ನೇ ಎತ್ಕೊಂಡೋಗಿ ಬಿಡ್ಸ್ಕೊಂಬೋಗ್ ಸಮಯ.
ನಾನು ಹೋಗಲ್ಲ, ಹೋಗ್ಬೇಕು ಅಂತ ಅನ್ಕೊಂಡೆ. ಇಂಥ ಲುಚ್ಚ ಕೆಲಸ ಮಾಡಿದ್ಮೇಲೆ ನಾನಿನ್ನು ಹೋಗಲ್ಲ. ಅವ್ನು ನನ್ನ ಪಾಲಕ್ಕೆ ಸತ್ತುಬಿಟ್ಟ, ಯಾವಾಗೇ ಸತ್ತೋದ್ನು. ನನ್ನ ಮಗುಗೆ ಏನು ತಿಳಿಯಲ್ಲ ಅಂತ ಮನೆ ಎದುರುಗೆ ನಾನು ಏನಕ್ಕೆ ಇಕ್ಕಂಡೇಳ? ಯಾರೋ ತಿಳಿದವ್ರು ಕೊಟ್ಟರೆ ಆ ಮಗು ಕಷ್ಟ ನೋಡೋರು ಯಾರು ಅಂತ ಅಂದ್ಬಿಟ್ಟು ಎಲ್ಲ ಸೌಕರ್ಯ ಮಾಡಿ ನನ್ನ ಮಗು ನಿಕ್ಕಿದ್ರೆ ಅವಳು ಬಾಳ್ನ ಬಡಿದು ಬಾಯಿಗೆ ಹಾಕೋಣಲ್ಲ ಅವನು. ಆ ಕಿತ್ತೋದಿಲ್ಲಪ್ಪ ನನ್ನ ಮಗನು. ಅವನನ್ನ ಬಿಡಿಸ್ಕೊಂಬತ್ತೀನಿ ನಾನು. ಯಾವ ಕಾಲಕ್ಕೂ ಅವನು ಯಾವತ್ತೂ ನಾನು ಕ್ಷಮಿಸಲ್ಲ, ನಾನು ಸತ್ರು ಕ್ಷಮಿಸಲ್ಲ ಅವನ್ನ. 10 ಲಕ್ಷ ಹೋದ್ರು ಹೋಗ್ಕಂಡ್ಲಿ ಅಂತ ಅಂದ್ಬಿಟ್ಟು ನಾನು ಸ್ಟೇಷನ್ ಗಂಟೆ ಓದ್ತೀನಿ ಅಂತ ಏನು ಕೇಳಿ ಒಪ್ಕೊಂಡಿದ್ದು? ಏನೋ ಬುದ್ಧಿ ಮಾತು ಹೇಳೋಣ, ಏನೋ ಒಂದು ಮಾಡೋಣ ಅಂತ. ನಾನು ಏನು ತಿಳಿದಿರೋ ನನ್ನ ಮಗು ಅಮಾಯಕಳು, ಅವಳು ಬಾಳು ಕಿತ್ತವನಲ್ಲ ಇವನು, ಎಷ್ಟು ಮಾತ್ರ ಇರಬೇಕು? ಹಾಂ, ಏನಾದರೂ ಮಾಡ್ಕೊಳ್ರಿ, ನನಗೆ ತಿಳಿದು ನನ್ನ ಮಗು ಭಾಳ ಸರೋಗ್ಬೇಕು, ನನ್ನ ಮಗು ಭಾಳ ಸರೋಗ್ಬೇಕು. ಏನು ಮಾಡ್ತಿರೋ ಏನೋ ನನಗಂತೂ ತಿಳಿದು. ನಿನ್ನ ಮಗಳು ಏನು, ಅವಳ ಪರಿಸ್ಥಿತಿ ಹೆಂಗೆ ಅಂತ ನಿಂಗೆ ತಿಳಿದ ನಿನಗ? ಹಾಂ, ಇವತ್ತು ಎಷ್ಟು ಅನ್ಕೊಳಲ್ಲ ಅವ್ರ ಅತ್ತೆ ಅವ್ರ ಮಾವನು ನಮ್ಮ ಎದುರುಗೆ ಅನ್ಕೊಳಲ್ಲ, ಹಿಂದೆ ಅನ್ಕೊಂತಾರೆ. ನನ್ನ ಮಗು ಚೆನ್ನಾಗಿರ್ಲಿ ಅಂತ ಎಷ್ಟೆಲ್ಲ ಮಾಡಿದ್ನಿ ನಾನು. ಏನು ಮಾಡಿದ್ ನಾವು ಇವತ್ತು? ಅದೇನು ಮಾಡ್ತೀರೋ ಮಾಡ್ರಿ, ಅದೇನೇನು ಮಾಡ್ಬೇಕಂತಿದ್ದೀರೋ ಮಾಡ್ರಿ.
ಶಿಕೋನೆ, ನಿಮ್ಮ ಅಪ್ಪನ ಹಿಂಗೆ ಅಂದ್ಬಿಟ್ಟು ನೀನೇನ ಹೋಗಿ ಬಿಡ್ಸ್ಕೊಂಡನ ಬಾವಗಪ್ಪ ಅವನ್ನ?
ಓ ಹೋಗಮ್ಮ ಹೋಗಮ್ಮ, ನಾನು ಯಾಕಮ್ಮ ಬಿಡ್ಸ್ಕೊಂಬರ್ಲಿ ಅವನ್ನ? ನಾನ್ಯಾಕೆ ಬಿಡ್ಸ್ಕೊಂಬರ್ಲಿ? ಅಲ್ಲ, ಇನ್ನೇನು ಸಿಕ್ಕಿಲ್ಲ ಅವನ್ಕ. ಸರಸ್ವತಿ ಮನೆ ಪತ್ರನೇ ಸಿಕ್ಕಿದ್ದು ಅವನ್ಕ. ಲೋಪರ್ ಪಟ್ಟಿ ನನ್ನ ಮಗನ ತಕೊಂಬಂದು. ಹಾಂ, ಎಂಥ ಕೆಲಸ ಮಾಡೋ ನೋಡ್ದೇನಮ್ಮ? ರಘು ಎಷ್ಟು ಬೇಕಣಲ್ಲ ನಮ್ಮನ್ನ, ಕೊಡೋರಂಗೆ ಕೊಟ್ಬಿಟ್ರು ಇಂಥ ಕೆಲಸ ಮಾಡ್ಬಿಟ್ರು ಅನ್ಕಣಲ್ಲ. ಹಾಂ ನೋಡಮ್ಮ, ಅದೇನು ಮಾಡ್ತೀಯೋ ಏನೋ ನಂಗಂತೂ ತಿಳಿದು. ನನ್ನ ತಂಗಿ ಭಾಳ ಸರೋಗ್ಬೇಕು, ಇಲ್ಲ ಅಂತಂದ್ರೆ ನಿಮ್ಗೆ ಗಾಸರನ್ನ ಬಿಡಿಸ್ಬಿಡ್ತೀನಿ.
ಬೇಡ ಕಂದಿರಲ್ಲ, ಏನು ಮುಳುಗೋಗಿದ್ದೇನಿಲ್ಲ. ಹೌದು, ಅದೇ ಅದೇ ಹಂಗೆ ನಿಂತ್ಕೊಂಡಿದ್ಯಾ? ಇವಾಗ ಏನು ಮಾಡೋದ? ಲೇ, ಫಸ್ಟ್ 30,000 ದುಡ್ಡು ಎತ್ಕೊಂಡೋಗೆ ಅವನ್ನ ಬಿಡ್ಸ್ಕೊಂಬರ ನಡಿಯ, ಬಿಡ್ಸ್ಕೊಂಬರ ನಡಿಯ. ಇವಾಗ ಸರಸ್ವತಿಗೆ ಏನು ಮಾಡೋದ? ನಿಮ್ಮ ಮಾವನ ಕಾಳಂದ್ರೆ ಪ್ರಾಣನೇ, ಏನೋ ಒಂದು ದಾರಿ ಮಾಡ್ತಾನೆ ನಡಿ, ಬಿಟ್ಬಿಡ್ತಾನ? ಹಾಂ ಸರಸ್ವತಿ, ಇಲ್ಲೇ ಇರಮ್ಮ, ನಿಮ್ಮ ಅಪ್ಪನ ಏನೋ ಒಂದು ವ್ಯವಸ್ಥೆ ಮಾಡ್ತಾನೆ, ಹಂಗೆ ಅಂತೂ ಬಿಡಲ್ಲ ನೀನೇನ. ಇಲ್ಲೇ ಇರುವ, ನಾವು ಹೋಗಿ ಹಂಗೆ ದೊಡ್ಡವ್ ನಂಗೆ ಕರ್ಕೊಂಬತ್ತೀರಿ. ಲೇ ಶಿಕೋನೆ,
ಏನಮ್ಮ?
ಬಾರ, ದೊಡ್ಡ ನಂಗೆ ಬಿಡ್ಸ್ಕೊಂಬರಿಯಾ, ಕಾಸು ಕೊಡ್ತೀನಿ ಬಾ.
ಇಲ್ಲ ಇಲ್ಲಮ್ಮ, ನನ್ಗೆ ಅದಕ್ಕೆ ಸಂಬಂಧ ಇಲ್ಲ. ಹ್ಞೂ, ನಿಮ್ಮ ಪಾಡು ನೀವೇನ ಮಾಡ್ಕೊಳ್ರಿ, ನಾನು ಬರಲ್ಲ.
ಅದೇ ಏನು ಅವ್ನು ಕೇಳ್ಕೊಳೋದು, ಬಾತೆ ನಾವು ಹೋಗೋಣ, ಹೋಗಿ ಬಿಡ್ಸ್ಕೊಂಬರೋಣ.
ಹ್ಞೂ ಹೋಗ್ರಿ ಹೋಗ್ರಿ, ಬಿಡ್ಸ್ಕೊಂಬ ಹೋಗ್ರಿ. ಯಾಕೆ ಕಿತ್ತಕ್ಕಂತ ಇದ್ದೀರಾ ನರಗಿನ? ಹೋಗಿ ಬಿಡ್ಸ್ಕೊಂಬ ಹೋಗ್ರಿ, ಇಲ್ಲ ಕೇಳ್ತಾ ಇದ್ದೀರಾ?
ಬಿಡ್ಸ್ಕೊಂಬತ್ತೀರ ಹೋಗಲೇ, ಬಿಟ್ಬಿಡ್ತೀರೇನಾ?
ಹೋಗು, ಯಾರು ಬೇಡ ಅಂತ ಹೇಳಿದ್ರು?
ಬಾತೆ ಲೇ, ಇಲ್ಲೇ ಇರೇ, ಇಲ್ಲೇ ಇರು.
ನಗು ಬಂದಿಡು ಏನು ಅನ್ಕೊತಾನೋ ಏನೋ.
ಎಂತದೆತ್ತಾಯ್ತು ನೋಡಿ ಅಣ್ಣವರೇ, ಚಪಾತಿಗೂ ತುಂಬಾ ಒಳ್ಳೆಯವರು ಪಾಪ. ಅವ್ರ ಅಣ್ಣಂದು ಮಾಡಿರೋ ತಪ್ಪಿಗೆ ಅವಾಗ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ?
ಅಲ್ಲಮ್ಮ ಹೂವಮ್ಮ, 10 ಲಕ್ಷ ರೂಪಾಯಿ ಸುಮ್ಮನೆ ಬರ್ತೈತಿನಮ್ಮ? ಹಾಂ, 10 ಲಕ್ಷ ರೂಪಾಯಿ, 10 ರೂಪಾಯಿ ಅಲ್ಲ, 10,000 ರೂಪಾಯಿ ಅಲ್ಲ. ಇಲ್ಲ ಹೋಗ ಕೊಡಲ್ಲ ಅಂದ್ರೆ ಇನ್ ಕೈಕ ಕಾಲ್ಕ ಬೀಳ್ತಾನೆ, ಮನೆ ಪತ್ರ ತಂದಿದ್ದೀನಿ ಇಟ್ಕೊಂಡು ಕೊಡ್ರಿ ಅಂತ. ಏನ್ ಸುಮ್ಮನೆ ಬರ್ತೈತೇನಮ್ಮ? ಹಾಂ, ನಾನು ಮನೆ ನೋಡಿಲ್ಲ, ಮನೆ ನೋಡಿದ್ರೆ ಅಷ್ಟು ದುಡ್ಡು ಕೊಡ್ತಾ ಇರಲಿಲ್ಲ. ಜಾಗಕ್ಕೆ ಕೊಡ್ಬೇಕಷ್ಟೇ. ಮನೆ ಏನೈತೆ? ಹಳೆ ಮನೆ. ಅಯ್ಯೋ ಹಳೆ ಮನೆ ಏನಲ್ಲಣ್ಣ, ಚೆನ್ನಾಗದಲ್ಲ ಮನೆ, ಚೆನ್ನಾಗದೆ, ಎಲ್ಲ ರೆಡಿ ಮಾಡ್ತವ್ರೆ, ನೋಡಕ್ ಚೆನ್ನಾಗಿ ಕಾಣಿಸ್ತದೆ. ಅಯ್ಯೋ ಕೂತ್ಕಪ್ಪ ಕೂತ್ಕ, ಹ್ಞೂ ಕೂತ್ಕ. ಅವ್ರಿಗೆಲ್ಲ ಆಗ್ಬೇಕು, ಅವ್ರಿಗೆಲ್ಲ ಹಂಗಾದ್ರೇನೆ ಚೆನ್ನಾಗಿರೋದು. ನಿಮಗೆ ನೀರ್ ಗಿರ್ ಬೇಕಾ, ದೂಸೆ ಏನಾರು ಬೇಕಾ, ಏನೋ ಬೇಕಂದ್ರೆ ಕೇಳಿ ತಂದು ಕೊಡ್ತೀನಿ.
ಜಯಂತಮ್ಮ, ನಿಮ್ದಕ್ಕೂ ಬಾರಿ ಬಿತ್ರಿಗೆ ಇದ್ದೀರಾ. ಹ್ಮ್, ಪಾಪ ಅವ್ರದಕ್ಕೂ ಏನಾದ್ರು ಹೇಳಿ ಕಳ್ಸೋದ್ ಬಿಟ್ಬಿಟ್ಟು ದೂಸಕ್ಕೂ ಕೊಡ್ತಾರಂತೆ, ಊಟಕ್ಕೂ ಕೊಡ್ತಾರಂತೆ, ನೀರ್ಗೂ ಕೊಡ್ತಾರಂತೆ. ನಿಮ್ದಕ್ಕೂ ಮನೇಲಿ ಕೂರ್ಸ್ಕೊಂಬಿಡಿ, ಕತ್ಕೊಂಡೋಗಿ.
ಏ ನಿಂಕ್ಯಾಕೆ ನಿಂಕ್ಯಾಕ ಬಾಯಿ ಮುಚ್ಕೊಂಡಿರು ನೀನು? ಫಾತಿಮಾ ಸುಮ್ಮನೆ ಇರು, ಗಲೀಜ್ ಮೇಲೆ ಕಲ್ಲಾಕಿದ್ರೆ ನಂಬಿಕೆ ಆಗಿ ಎಗರೋದು, ಸುಮ್ಮನೆ ಇರ್ಬೇಕು ಗಲೀಜು ನೋಡಿದಾಗ. ನೀನ್ ಯಾವಳೆ? ನಾನೇನ್ ಗಲೀಜನಕ್ಕ? ನೀನ್ ಯಾವಳಂತ ನಾನು ಮನೆ ಮುಂದೆ ನಿಂತ್ಕೊಂಡು ನಂಗೆ ಯಾರೋ ಪಕ್ತಿಯಾ ಮಾತಾಡಿದ್ಯ ಅಂದ್ರೆ ಮುಂದೆಲ್ಲ ಕಿತ್ತಾಕ್ಬಿಡ್ತೀನಿ. ಮುಚ್ಕೊಂಡು ಹೋಗಲೇ, ಹೋಗಿ ಇಲ್ಲಿಂದ ಮುಚ್ಕೊಂಡು. ಶಾನ್ ಬಗ್ರು ಎಷ್ಟು ಸಹಾಯ ಮಾಡಿಲ್ಲ ನಿಮ್ಕ, ಇವತ್ತು ಅವ್ರಿಗೆ ಕೆಟ್ಟದ್ ಬಸ್ತೀಯಾ? ಹಾಲಾಗ್ದರ ಮನೆಗೆ ಕರುಸ ಇಲ್ಲ ಅನ್ನೋ ಬುದ್ಧಿ ನಿನ್ನ ಹತ್ರ, ಕಿತ್ತೋದಳ ಹತ್ರ. ಏನು ಗೋಲು ಸಹಾಯ ಮಾಡ್ಬಿಟ್ಟವನೆ ಶಾನ್ ಭೋಗಪ್ಪನು, ನಮ್ಮಂತ ಬಡವ್ರನ್ನ ಗೋಳಕೊಂಡಿರೋದು, ಅದಕ್ಕೆ ಇವತ್ತು ಹಿಂಗಾಗಿರೋದು ಮಗಳ್ಕ. ಏಯ್ ಬಾಯ್ ಮುಚ್ಕೊಂಡು ಹೋಗೆ ಹೋಗೆ ಬಾಯ್ ಮುಚ್ಕೊಂಡು, ಜಾಸ್ತಿ ಮಾತಾಡೋತಿ ಅಂದ್ರೆ ಚೆನ್ನಾಗಿರಲ್ಲ.
ರಘುದು ಅಣ್ಣ, ರಘುದು ಅಣ್ಣ.
ಏನಮ್ಮ ಫಾತಿಮಾ, ಇದು ನಮ್ಮನೆ ಬೀಗ ಹಾಕೈತೆ, ಯಾವತ್ತೂ ಇಲ್ಲಲ್ಲ.
ರಘುದು ಅಣ್ಣ, ಇವ್ರದಕ್ಕೆ ನಿಮ್ದು ಹಿಂದೆ ಕೂತಿದಾರಲ್ಲ ಅಣ್ಣ, ಅವ್ರದಕ್ಕೆ ನಿಮ್ದಕ್ಕೂ ಮನೆ ಬೀಗ ಹಾಕಿರೋದು.
ನಮ್ಮನೆ ಬೀಗ ಇವ್ರು ಯಾಕೆ ಹಾಕಿದ್ರು? ನಿಮ್ಮ ಬಾವನು ದೊಡ್ಡವನು, ದೊಡ್ಡವನಪ್ಪ ನಿಮ್ಮ ಬಾವನು. ಅದೇನೋ ನಿಮ್ಮ ಮನೆ ಪೇಪರ್ ಇಕ್ಬಿಟ್ಟು ಅದೇನೋ ಜೂಟಾಟ ಆಡುತ್ತಂತೆ. ಹ್ಞೂ 10 ಲಕ್ಷ ರೂಪಾಯಿಕ ನಿಮ್ಮ ಮನೇನ ಮಾರಾಕ್ಬಿಟ್ಟವನ ಅವ್ರಕ. ಬಾವು ಜಯಮ್ಮ, ಏನೇನೋ ಮಾತಾಡ್ಬೇಡ, ಸುಮ್ಮನೆ ಇರಮ್ಮ. ನಿಂದೊಳೆ ತಲೆನೋವು ನಂಕ, ಬಾಯಿಗೆ ಬಂದಂಗೆ ಏನಾರ ಒದ್ರತಾ ಇರ್ತೀಯ. ಹೋಗ ಮೊಳಕ, ನಿಂಗೇನ್ ಮಾಡಕ್ಕೇನು ಕೆಲಸ ಇಲ್ಲ? ಅಯ್ಯೋ ದೇವ್ರ ಸತ್ಕಪ್ಪ, ನನ್ನ ಮಗಳ ಮೇಲೆ ಆಣೆ, ಒಬ್ಬೇ ಮಗಳ ಮೇಲೆ ಆಣೆ. ಅಲ್ಲೇ ಕೂತ್ಕೊಂಡ್ ನೋಡ, ಅಪ್ಪನ್ ಕೇಳು, ನೀನೇನ್ರು ಮಕ್ಳು ಕರ್ಕೊಂಡು ಅವ್ರ ಮನ್ಕೋದ್ಲು.
ಹೌದು ರಘುದು ಅಣ್ಣ, ಜಯ ಮುಂದೆ ಹೇಳ್ತಾ ಇರೋದು ನಿಜಾನೇ. ಅವ್ರದಕ್ಕೂ ಏನೋ 10 ಲಕ್ಷಕ್ಕೆ ಇಸ್ಕೊಂಡಿದ್ದಾರಂತೆ ನಿಮ್ದಕ್ಕೂ ಮನೆ ಮೇಲೆ, ಅದಕ್ಕೆ ಅವ್ರದಕ್ಕೂ ಬೀಗ ಹಾಕಿದ್ದಾರೆ.
ಹೂನಪ್ಪ, ನಾವು ಬೀಗ ಹಾಕಿದಿರಿ, ಈಗ ಪೇಪರ್ ಇಲ್ಲೇ ಐತೆ ನಿಮ್ಮ ಮನೆ ಪೇಪರು. ನಿಮ್ಮ ಮನೆ ಪೇಪರ್ ತಂದು ನನ್ನ ಕೈಲಿ ಕೊಟ್ಟು 10 ಲಕ್ಷ ಇಸ್ಕೊಂಡು ಹೋಗೋಣ. ನಿಮ್ಮ ಭಾವನೆ ಯಾರೋ ನಂಗೆ ತಿಳಿದು, ಇವ್ರು ಹೇಳ್ತಾವ್ರೆ ದೊಡ್ಡವನು ಶಾನ್ ಬಗ್ರ ಮಗನ್ ದೊಡ್ಡವನು ಅನ್ನೋದಷ್ಟೇ ನಂಗೆ ತಿಳಿದು. ಅದಕ್ಕೆ ನಾನು ನಿಂತಿ ನನ್ನ ಮಕ್ಕಳನ್ನ ಆಚೆ ಹಾಕ್ಬಿಟ್ಟು ನೀನು ನಿಂಗೆ ಬೀಗ ಹಾಕ್ಬಿಟ್ರೆ ಇದೆಲ್ಲ ಚೆನ್ನಾಗಿ ಹೇಳ್ತಾ ಇದೆಯಲ್ಲಯ್ಯ. ನಾನೇ 10 ಲಕ್ಷ ಕಳ್ಕೊಂಡಿರೋನು? ಹಾಂ, ಮನೆ ಪೇಪರ್ ಇಕ್ಬಿಟ್ಟು ಅವ್ನು 10 ಲಕ್ಷ ಇಸ್ಕೊಂಡು ಹೋಗೋನೆ. ಇನ್ನು ಮನೆ ನನ್ನ ವಶ ತಾನೆ, ಅದಕ್ಕೆ ನಾನು ಬೀಗ ಹಾಕಿದ್ದೀನಿ. ನೀನು ಕೇಳಬೇಕಾಗಿತ್ತು ಹೇಳ್ಬಿಟ್ಟಿದ್ದೀನಿ, ನಾವಿನ್ನು ಓದ್ತೀರಿ. ನಮ್ಮ 10 ಲಕ್ಷ ದುಡ್ಡು ತಂದ್ಕೊಟ್ರೆ ನಿಮ್ಮ ಮನೆ ಬಿಡ್ಸ್ಕೊಳ್ರಿ ಅಷ್ಟೇ. ಇವಾಗ ಕೂಡ 10 ಲಕ್ಷ ಇದ್ರೆ ಪೇಪರ್ ನಿಂಗೆ ವಾಪಸ್ ಕೊಟ್ಬಿಟ್ಟು ನಾನು ದುಡ್ಡು ನಾನು ಎತ್ಕೊಂಡು ಹೋಗ್ತೀನಿ. ಅಯ್ಯೋ ಅವ್ರ ಮಾವನವ್ರ ಹತ್ರ ದಂಡಿಗದೆ ಬಿಡಪ್ಪ, ನೀನು 10 ಲಕ್ಷ ಏನು 10 ಕೋಟಿ ಬೇಕಾದ್ರೂ ಕೊಡ್ತಾರೆ ನಿಂಕ. ಹ್ಞೂ ದಂಡಿಗದೆ ಕೊಳಿತಾ ಅದಂಗೆ. ಮಾವ್ರು ಅಷ್ಟೊತ್ತು ಬಾಯಿ ಮುಚ್ಕೊಂಡು ಇರಕ್ಕೆ ನಿಂಗೆ ಏನು ಕೊಡಬೇಕು? ಸುಮ್ಮನೆ ಇರೋಕ್ಕಾಗಲ್ಲ ನೀನು, ಏನಂದ್ರೆ ಅದು ಮಾತಾಡ್ತಾ ಇರ್ತೀಯ.
ರಘುದಣ್ಣ ಚಪಾತಿಗೂ ಅವ್ರ ಮನೆಗೆ ಹೋಗಿದ್ದಾರೆ, ಹೋಗಿ ಹತ್ಕೊಂಡು ಅವ್ರದಕ್ಕೂ ಸ್ವಲ್ಪ ಸಮಾಧಾನ ಮಾಡೋಗಿ, ಪಾಪ ತುಂಬಾನೇ ಹೇಳ್ತಾ ಇದ್ದಾರೆ.
ಹ್ಞೂನಪ್ಪ, ಹೋಗಪ್ಪ, ಪಾಪಗಳು ಅಂತ ಹತ್ಕೊಂಡು ಹೋದ್ಲ. ರಘು ಬಂದ್ರೆ ಏನಂತಾನೋ, ರಘು ಬಂದ್ರೆ ಏನಂತಾನೋ ಅಂತ ಸಾವಿರ ಕಿತ ಅನ್ಕೊಂಡು ಹೋಗ್ತಾ ಇದ್ಲ. ಹೋಗಪ್ಪ, ಏನ್ ಮಾಡಕ್ಕಾಗ್ತದೆ, ಟೈಮು ಏನು ಮಾಡೋಕ್ಕಾಗಲ್ಲ. ಹಿಂಗೆ ಮಾಡ್ತಾರಂತ ಯಾರ್ಕನ ತಿಳಿದ? ಹಾ, ಏನೋ ನೀವು ಚೆನ್ನಾಗಿರ್ಲಿ ಅಂತ ಶಾನ್ ಬಗ್ರು ಒಳ್ಳೇದು ಮಾಡಿದ್ರು. ಅವನಿಗೆ ಮಾಡಿರೋದಕ್ಕೆ ಆಯಪ್ಪನ ಏನು ಮಾಡ್ತಾನಪ್ಪ? ಮೊನ್ನೆ ಬೇರೆ ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಬಂದವನೆ, ಏನು ಹೆಚ್ಚು ಕಮ್ಮಿನೋ ಏನೋ. ಹಂಗೆ ಹೋಗಪ್ಪ, ಹೋಗಿ ನೋಡೋಗಪ್ಪ, ನಿಂಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಪಾಪ ಶಾನ್ ಬಗ್ರು ದೇವ್ರಂತವರು. ಅಯ್ಯೋ, ನೀನು ನೋಡಿ ನೀನು ಕೆಲಸ ಹೋಗು, ಹೋಗಿ ನಿಮ್ಮ ಮನೆಗೆ ನೀನು ಹೋಗು, ಯಾರನ್ನೂ ಕ್ಯಾರ್ ಮಾಡಬೇಡ ಹೋಗು. ಶಾನ್ ಬಗ್ರು ಬಲಕಾಯಿ ಕೊಟ್ಟು ಎಡಕಾಯಿ ಕಿತ್ಕೊಂಡವ್ರು ನೋಡು. ಜಯಮ್ಮ, ವಯಸ್ಸಿನಲ್ಲಿ ದೊಡ್ಡೋಳು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂತಂದ್ರೆ ಮೂತಿ ಮಕ ನೋಡಿದ್ರೆ ಬಾರಿಸ್ಬಿಡ್ತಾ ಇದ್ದೆ. ಬಾಯ್ ಮುಚ್ಕೊಂಡು ನಿಂತ್ಕೊಬೇಕು ನೀನು. ನಮ್ಮ ಮಾವನವ್ರ ವಿಷಯ ಮಾತಾಡಿದ್ರೆ ನಿಂಗೆ ತಿಂದನ ಗಂಟ್ಲೆ ಅಂತ ಇಳಿಯಲ್ಲ ಅನ್ಸೈತೆ. ಮೂತಿ ಮಕ ಕಿತ್ತೋಗೋವರೆಗೂ ಹೊಡೆದ್ಬಿಡ್ತೀನಿ. ನಮ್ಮ ಮಾವನ್ ಏನಂತ ನನಗೆ ಗೊತ್ತು. ಇದೊಳ್ಳೆ ಚೆನ್ನಾಗದಲ್ಲೇ ಇದ್ದಿದ್ದಂಗೆ ಹೇಳಿದ್ರೆ ನೀನು ಹೇಳು ಅಂತ ನಾನು ಹೇಳದ್ನ ಇಲ್ಲಿ ಬಂದು ಹೇಳ್ದ ನಾನು ನಿಂಗೆ ಎಲ್ಲ ಹೇಳಮ್ಮ ಅಂತ ನಿನ್ ಕೇಳ್ದ ನಾನು? ಇವಾಗ ಇವ್ರು ಹೇಳ್ತಾ ಇಲ್ಲ, ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೋ, ಇಲ್ಲ ಅಂತಂದ್ರೆ ಹೋಗ್ ಮನೆಗೆ. ಒಂದ್ಸರಿ ಕೊಡ್ತೀನಿ, ಹಂಗಿನ್ ಕೊಡಲ್ಲ, ನೋಡ್ತಾ ಇರು. ಅಯ್ಯೋ, ಅವಳ ಕತೆ ಇಲ್ಲಿ ಹೋಗಪ್ಪ, ಅದೊಂದು ಗಲೀಜು, ಅದ್ರ ಮಾತೇನು ಕಟ್ಕೊಂತೀಯ? ಫಸ್ಟ್ ಅವಳು ಸರಸ್ವತಿ ನೋಡೋಗು. ಏನ್ರಮ್ಮ, ನಮ್ಮ ಹುಡುಗ ಇಲ್ಲೇ ಇರ್ತಾನೆ, ಇರ್ಲಿ ಹೋಗು, ನಾನೇ ಬೇಕಾದ್ರೆ ಊಟ ನೀರು ಎಲ್ಲ ಕೊಡ್ತೀನಿ, ಹೋಗು ಹೋಗು. ಕಂತ್ರಿ ಮುಂದೆ.
ಮುಂದುವರಿಯುವುದು.